ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಯೋಗದಿಂದ ಕೂಡಿರ್ತಕ್ಕಂಥವನಿಗೆ ಎಲ್ಲರಲ್ಲೂ ಕೂಡ ತನ್ನನ್ನೇ ಕಾಣುವಂಥ ಗುಣ ಇರುತ್ತೆ, ತನ್ನಲ್ಲೇ ಕಾಣುವಂಥ ಗುಣ, ಎಲ್ಲರೂ ತನ್ನಂತೆ ಎನ್ನುವಂಥ ಭಾವನೆ ಇರುತ್ತೆ. ಅವನು ನಡೆಯುವಾಗ, ಉಸಿರಾಡುವಾಗ, ಮಾತಾಡುವಾಗ ಎಲ್ಲವುದರಲ್ಲೂ ಕೂಡ ನನ್ನದೇನೂ ಇಲ್ಲ, ಅವು ತಾನಾಗಿ ಆಗ್ತಾ ಇರುತ್ತೆ ಅನ್ನುವಂಥ ಭಾವನೆಗೆ ಅವನು ಬಂದ್ಬಿಟ್ಟಿರ್ತಾನೆ. ಆ ಮಟ್ಟಕ್ಕೆ ಹೋಗಿರ್ತಾನೆ ಯೋಗದಿಂದ ಕೂಡಿರ್ತಕ್ಕಂಥವನು ಅಂತ ತಿಳಿಸ್ತಾರೆ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಬ್ರಹ್ಮಣ್ಯಾಧಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೇನ ಸ ಪಾಪೇನ ಪದ್ಮಪತ್ರಮಿವಾಂಭಸ ಅಂತ ಹೇಳಿದ. ಯಾರು ಬ್ರಹ್ಮನಲ್ಲಿ ಕರ್ಮಗಳನ್ನು ಇಟ್ಟು ಯಾವ ಸಂಘವನ್ನೂ ಮಾಡದೆ ಎಲ್ಲವನ್ನೂ ಬಿಟ್ಟು ಮಾಡುವಂಥವನಿಗೆ ತಾವರೆ ಎಲೆಗೆ ಹೇಗೆ ನೀರು ತಾಕದೆ ಹೋಗ್ಬಿಡುತ್ತೋ ಹಾಗೆ ಪಾಪದ ಲವಲೇಶವೂ ಇಲ್ಲದಂತೆ ಇರ್ತಾನೆ ಅಂತ ಹೇಳ್ದ. ಅಂದರೆ ಕರ್ಮವನ್ನು ಬ್ರಹ್ಮನಲ್ಲಿಡೋದು ಅಂದರೆ ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದು. ನಾವು ಮಾಡುವಂಥ ಕರ್ಮಗಳೆಲ್ಲ ಭಗವಂತನಿಗೆ ಅರ್ಪಣೆ ಮಾಡಬೇಕು ಅನ್ನುವಂಥದ್ದನ್ನು ಅನೇಕ ಸಲ ಸಾರಿ ಸಾರಿ ಹೇಳ್ತಾ ಇದ್ದಾನೆ ಕೃಷ್ಣ. ಅದು ಆ ಕರ್ಮಗಳ ಫಲಗಳಿಗೆ ನಾವು ಬೀಳಬಾರ್ದು. ಆಗ ಆ ರೀತಿ ಶಾಂತಿಯಿಂದ ಇರುವವನಿಗೆ ಯಾವ ಪಾಪದ ಲವಲೇಶವೂ ಇರೋದಿಲ್ಲ, ಅವನಿಗೆ ಯಾವ ಕರ್ಮದ ಫಲದ ಮೇಲೂ ಕೂಡ ಆಸಕ್ತಿ ಇರಲ್ಲ ಅಂತ ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾನೆ, ಕಾಯೇನ ಮನಸಾ ಬುದ್ಧ್ಯ ಕೇವಲೈರಿಂದ್ರಿಯೈರಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾತ್ಮಶುದ್ಧಯೇ ಅಂತ ಹೇಳ್ದ. ಮತ್ತೆ ಅಂದರೆ ಯಾರಿಗೆ ಈ ಕರ್ಮಯೋಗಿಗಳು ಅಂತ ಯಾರಿದ್ದಾರೆ, ಕರ್ಮವನ್ನು ಮಾಡುವಂಥ ಯೋಗಿಗಳು, ಅವನು ಯೋಗಿ ಆಗಿರಬೇಕು, ಆದರೂ ಅವನು ಕರ್ಮಗಳನ್ನು ಮಾಡ್ತಾನೆ ಭಗವಂತನ ಗಾಗಿ, ಭಗವಂತನಿಗೆ ಅರ್ಪಣೆ ಮಾಡೋದಕ್ಕಾಗಿ. ಅವನು ಕರ್ಮಯೋಗಿಗಳು ಆಸಕ್ತಿಯನ್ನು ಬಿಟ್ಟು ಶರೀರದಿಂದ, ಮನಸ್ಸಿನಿಂದ, ಬುದ್ಧಿಯಿಂದ ಮತ್ತು ಇಂದ್ರಿಯಗಳಿಂದ ತನ್ನ ಆತ್ಮಶುದ್ಧಿಗಾಗಿ ಕರ್ಮಗಳನ್ನು ಮಾಡ್ತಾನೆ. ಈ ಇದು ಇನ್ನೂ ಕೆಲವರ ಒಂದು ಮೆಥಡ್. ಇದು ಆತ್ಮಶುದ್ಧಿ ಅಥವಾ ಚಿತ್ತಶುದ್ಧಿ ಅಂತ ಕರಿಬೋದು.
ಅದಕ್ಕಾಗಿ ಆ ಚಿತ್ತಶುದ್ಧಿಯನ್ನು ಪಡೆಯೋದಕ್ಕಾಗಿ ತನ್ನ ಶರೀರ, ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯ ಇವುಗಳೆಲ್ಲವೂ ಕೂಡ ಶುದ್ಧವಾಗೋದಕ್ಕೆ ಅವನು ಕರ್ಮಗಳನ್ನು ಮಾಡ್ತಾನೆ. ಈ ಕರ್ಮವನ್ನು ಮಾಡುವಂಥದ್ರಲ್ಲಿ ಇದು ಒಂದು ವಿಧಾನ, ಚಿತ್ತಶುದ್ಧಿಯನ್ನು ಮಾಡುವಂಥದ್ದು. ತನ್ನ ಚಿತ್ತಶುದ್ಧಿಯನ್ನು ತನ್ನದೇ ಆದಂಥ ತನ್ನ ಅಧೀನಕ್ಕೆ ಸಿಗುವಂಥ ಈ ದೇಹ, ಬುದ್ಧಿ, ಮನಸ್ಸು ಮತ್ತು ಇಂದ್ರಿಯಗಳು ಇವೆಲ್ಲವುಗಳನ್ನು ಕೂಡ ಪಳಗಿಸಿ ಚಿತ್ತಶುದ್ಧಿಯನ್ನು ಪಡೆಯುವಂಥವನಿಗೆ ತುಂಬ ಉತ್ತಮವಾದ ಮನಸ್ಸಿರುತ್ತೆ. ಇದರಿಂದ ಅವನು ಶ್ರೇಷ್ಠವಾದ ಕರ್ಮಗಳನ್ನು ಮಾಡ್ತಾನೆ. ಈ ರೀತಿ ಶ್ರೇಷ್ಠವಾದ ಕರ್ಮಗಳನ್ನು ಮಾಡುವುದರೊಂದಿಗೆ ಅವನ್ನೆಲ್ಲ ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದಾಗುತ್ತೆ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.